ಎಲ್ಲರಿಗೂ ನಮಸ್ಕಾರ ರೀ. Ranjita kitchen Uttara Karnataka ಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಕೇದಾರ್ನಾಥದ ಟ್ರಿಪ್ಪಿಂಗ ತೋರ್ಸ್ಲಾಕತ್ತೀನಿ ನೋಡಿರಿ. ನಾವು ಫಸ್ಟ್ ಫಸ್ಟಿಗೆ ಬಿಜಾಪುರದಿಂದ ನಾವು ಹುಬ್ಳಿಗೆ ಹೋಗಿದ್ರಿ. ಹುಬ್ಳಿದಿಂದ ಡೆಲ್ಲಿಗೆ ಹೋಗಿದ್ದು. ಅಲ್ಲಿ ನಾವು ಚಾರ್ಧಾಂಬ ಟ್ರಿಪ್ ಚಾರ್ಧಾಂಬ ಟ್ರಿಪ್ಪಿಂಗದ ನಾವು ಮೊದಲೇ ಬುಕ್ ಮಾಡಿದ್ದೀವಿ ರೀ. ಐದಾರು ದಿನ ದಿನ ಹಿಂದೆನೇ ಬುಕ್ ಮಾಡಿದ್ದೀವಿ. ಫಸ್ಟ್ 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 ಫಸ್ಟಿಗೆ ಉತ್ತರಕಾಶಿಗೆ ಹೋಗಿದ್ದೀವಿ ರೀ. ಉತ್ತರಕಾಶಿಯಿಂದ ನಾವು
ನಾವು ಸೋನ್ ಪ್ರಯಾಗಕ್ಕೆ ಹೋದೆವು ರೀ. ಅಲ್ಲಿಂದ ಗೌರಿಕುಂಡಕ್ಕೆ ಹೋಗಿ ಆಮೇಲೆ ನಾವು ಕೇದಾರ್ನಾಥಕ್ಕೆ ಹೋಗಿದ್ದು. ಅಲ್ಲಿಂದ ನಾವು ಕೇದಾರ್ನಾಥಕ್ಕೆ ಹೋಗ್ಬೇಕು ಹೋಗ್ಬೇಕಂದಾಗ ನಾವು ಬೆಳಗಿನ ಜಾವ ರೂಮ್ ಐದು ಗಂಟೆಗೆ ಬಿಟ್ಟಿದ್ರಿ ಕೇದಾರ್ನಾಥಕ್ಕೆ ಹೋಗ್ಬೇಕಂತಂದು. ನಾವು ಇಲ್ಲಿದಿಂದ ರೂಮಿಂದ ಇಪ್ಪತ್ತೈದು ಕಿಲೋಮೀಟ್ರ ಜರ್ನಿ ಇತ್ತು ನಮಗೆ. ಅಲ್ಲಿ ನಡಿಬೇಕಂದ್ರೆ ಬಹಳ ಕಷ್ಟ ಐತ್ರಿ. ಎಲ್ಲ ಅಂದರೆ ಗುಡ್ಡ ಗಾಡನ ರೀ. ಮತ್ತು ನೋಡೋಕೆ ನೇಚರು ಭಾಳ ಚೆನ್ನಾಗಿತ್ತು. ಮ ಅಲ್ಲಿ ಎಲ್ಲ ಹಳ್ಳ, ನದಿ, ಹಳ್ಳಗಳು ಭಾಳ ಚಂದ, ಜುಳು ಜುಳು ಹಳ್ಳ ಮತ್ತು ಮೋಡಗಳು ಭಾಳ ಚಂದ ಕಾಣತ್ತಿದ್ದವು ರೀ. ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚೆನ್ನಾಗಿತ್ತು ನೇಚರ್. ಆಮೇಲೆ ನಾವು ಎಲ್ಲ ನೇಚರ್ ನೋಡ್ಕೋತಾ ನಡ್ಕೋತ ಹೋಗ್ಬೋದು ಅಲ್ಲಿ. ಆಮೇಲೆ ಹೆಲಿಕಾಪ್ಟರ್ ಒಳಗೂ ಹೋಗ್ಬೋದು, ಆಮೇಲೆ ಕುದ್ರೆ ಒಳಗೂ ಕುದ್ರೆ ಇದರೊಳಗೂ ಹೋಗ್ಬೋದು ರೀ. ಕುದ್ರೆ ಕುಣ್ಸ್ಕೊಂಡು ಹೋಗ್ತಾರೆ. ಬಟ್ ನಾವು ನಡ್ಕೊಂತ ಒಂದು ಸ್ವಲ್ಪ ಹೋಗಿದ್ದೀವಿ. ಆಮೇಲೆ ಭಾಳ ಸುಸ್ತಾದಾಗ ನಾವು ಕುದ್ರೆ ಮ್ಯಾಗೂ ಹೋಗಿದ್ದು ರೀ. ಆಮೇಲೆ ನಾವು ಫೈನಲಿ ಈಗ ಕೇದಾರ್ನಾಥಕ್ಕೆ ಬಂದೀವಿ ರೀ. ಆಮೇಲೆ ಎಷ್ಟು ಗಂಟೆಗೆ ಬಂದೀವಿ ಅಂದ್ರೆ ಅಲ್ಲಿ ಐದಕ್ಕೆ ನಾವು ರೂಮ್ ಬಿಟ್ಟಿದ್ವಿ. ಇಲ್ಲಿ ಎರಡು ಗಂಟೆ ಎರಡೂವರೆ ಆಗಿತ್ತು ರೀ ನಾವು ಮ್ಯಾಗ ಬರ್ಬೇಕಂದ್ರೆ, ಅಂದ್ರೆ ಕೇದಾರ್ನಾಥ್ ಗುಡಿಗೆ ಬರ್ಬೇಕಂದ್ರೆ. ಮೋಸ್ಟ್ ಅಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗ ಒಳಗೆ ಇದೇ ಹೈಯೆಸ್ಟ್ ಟೆಂಪಲ್ ನಮಗೆ. ಅಂದರೆ ಕಷ್ಟ ಅಂದ್ರೆ ಹತ್ಲಾಕ ಭಾರಿ ಕಷ್ಟ ಅಂದರೆ ಇದೇ ಒಂದೇ ರೀ. ಎಲ್ಲ ಟೆಂಪಲ್ನೂ ಹತ್ಬೋದಿತ್ತು, ಬಟ್ ಈ ಟೆಂಪಲ್ ಅಂದರೆ ಭಾಳ ಕಷ್ಟ ರೀ ಹತ್ಲಾಕ. ವಯಸ್ಸಾದವ್ರಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ, ಅಷ್ಟು ಇದು ಆಗ್ತೈತಿ. ಹೈಯೆಸ್ಟ್ ಇಡೀ ಇದರೊಳಗೆ ಹೈಯೆಸ್ಟ್ ಟೆಂಪಲ್ ಇದು ಅಂದರೆ ಕೇದಾರ್ನಾಥ ರೀ ಟ್ರಿಪ್ಪಿಂಗ್ ಅಷ್ಟೇ. ಅಷ್ಟು ಚೆನ್ನಾಗೈತ್ರಿ ನೋಡ್ಬೇಕಂದ್ರೆ ಎರಡು ಕಣ್ಣು ಸಾಲಂಗಿಲ್ಲ ರೀ, ಅಷ್ಟು ಚೆನ್ನಾಗಿತ್ತು. ನಾವು ಸಂಜೆ ಒಂದು ನೈಟ್ ಅಲ್ಲೇ ಕಳೆದೀವಿ ರೀ, ರೂಮ ಎಲ್ಲ ಇದು ಮಾಡ್ಕೊಂಡು. ಆಮೇಲೆ ರಾತ್ರಿ ಎಲ್ಲ ದೇವಸ್ಥಾನದಾಗ ಅಂದರೆ ಮಂಗಳಾರತಿ ಆತೈತೆ ನೋಡಿರಿ, ಅವಾಗ ಹೋಗಿದ್ದೀವಿ ರೀ. ಈ ಕಲ್ಲಿನ ವಿಶೇಷತೆ ಏನಂದ್ರೆ, ಒಮ್ಮೆ ಪ್ರಳಯ ಬಂದಾಗ ಈ ಕಲ್ಲು ಯಾವುದೇ ಬಣ್ ಗುಡ್ಡದಿಂದ ಉರುಳಿತತ್ರಿ. ಇದು ಇನ್ನೂ ತನಕ ದೇವಸ್ಥಾನದಾಗ ಸಿಕ್ಕಾಪಟ್ಟೆ ಮಳೆ ಬಂದು ಎಲ್ಲ ಪ್ರಳಯ ಇದು ಪ್ರ ಫುಲ್ಲು ಮಳೆ ಆಗೈತ್ರಿ. ಬಟ್ ದೇವಸ್ಥಾನಕ್ಕೇನು ಹಾನಿ ಆಗಿದ್ದಿಲ್ಲತ್ತ ಈ ಕಲ್ಲಿನ ವಿಶೇಷತೆ ಹೇಳ್ತಾರೆ ಅಲ್ಲಿ ಜನ. ಆಮೇಲೆ ಫುಲ್ಲು ಗುಡ್ಡ ರೀ, ಗುಡ್ಡು ಮತ್ತು ಅಲ್ಲಿ ಭಾಳ ಗುಡ್ಡ ಕುಸಿತೈತ್ರಿ. ಹೋಗುವಾಗ ಸ್ವಲ್ಪ ಜಾಗ್ ಇದರಲ್ಲೇ ಹೋಗಬೇಕು. ಬಟ್ ನಾವು ಹೋಗಿದ್ದಾಗ ಏನಾಗಲಿಲ್ಲ ರೀ ನಮಗೆ. ಇಲ್ಲೆಲ್ಲ ಚೆನ್ನಾಗಿ ತ್ರಿಶೂಲಗಳು ಎಲ್ಲ ಇಟ್ಟಿದ್ರು ಅಲ್ಲೆಲ್ಲ ದೇವ್ರದ್ದು ಇದು ಎಲ್ಲ. ಅಲ್ಲೆಲ್ಲ ಅಷ್ಟು ವಿಡಿಯೋ ಮಾಡಿಸ್ಕೊಂಡು ಅಲ್ಲಿಟ್ಟು ಅಲ್ಲೆಲ್ಲ ಸ್ವಲ್ಪ ಸುತ್ತಾಡ್ದೀವಿ ರೀ. ಆಮೇಲೆ ಏಳು ಗಂಟೆ ಆಯ್ತು ರೀ, ರಾತ್ರಿ ಏಳು ಗಂಟೆ. ಅಲ್ಲೆಲ್ಲ ಗಂಗಾ ಆರತಿ ಆತಿತ್ತತ್ರಿ. ಅದಕ್ಕೆ ನಾವು ಗಂಗಾ ಆರತಿ ನೋಡ್ಬೇಕಂತಂದು ದೇವಸ್ಥಾನಕ್ಕೆ ಹೋಗಿದ್ದೇವೆ ರೀ. ಅಲ್ಲೆಲ್ಲ ಗಂಗಾ ಆರತಿ ನಡೆ ನಡೆದಿತ್ತು ದೇವಸ್ಥಾನ ಒಳಗೆ. ಗಂಗಾ ಆರತಿ ಸ್ವಲ್ಪ ನೋಡಿದ್ವಿ, ನೋಡಿ ದರ್ಶನ ತೊಗೊಂಡು ಆಮೇಲೆ ಬೆಳಗಿನ ಜಾವ ನಾವು ಮತ್ತು ಬೆಳಗಿನ ಜಾವನೂ ದರ್ಶನ ತೊಗೊಳಕ್ಕೆ ದೇವರಿಗೆ ಹೋಗಿದ್ದೇವೆ ರೀ. ಅಲ್ಲಿ ಸ್ವಲ್ಪ ದರ್ಶನ ತೊಗೊಂಡೀವಿ, ಎಲ್ಲ ಸುತ್ತಾಡ್ದೆವು. ಆಮೇಲೆ ಅಲ್ಲಿ ಒಂದೂವರೆ ಕಿಲೋಮೀಟ್ರ ಅಲ್ಲಿ ಹೋದ್ರೆ ಮ್ಯಾಗ ಇವ ಕೇದಾರ್ನಾಥ ಗುಡ್ಡದ ಮ್ಯಾಗ ಒಂದೂವರೆ ಕಿಲೋಮೀಟ್ರ್ ಹೋದ್ರೆ ಅಲ್ಲಿ ಪ್ರ ಇದು ಸ ಎಷ್ಟು ಸುತ್ತಾಡಿದ್ರೂ ಅಷ್ಟು ಖುಷಿ ಆಗ್ಲತ್ತಿದ್ರು. ಅಷ್ಟು ಬರೇ ಒಂದು ಎರಡು ಮೂರು ಸಲ ಕೇದಾರ್ನಾಥ್ ಕಡೆ ಅಂದರೆ ಬರೀ ಕೇದಾರ್ನಾಥನ ಗುಡಿ ಮುಂದೆಯೇ ಕೂತಿದ್ದೀವಿ ರೀ, ಅಷ್ಟು ಖುಷಿ ಆಯಿತು. ಆಮೇಲೆ ನಾವು ಭೈರವ ಅಲ್ಲಿ ಮ್ಯಾಗ ಭೈರವ ಟೆಂಪಲ್ಗೆ ಹೋಗೋರು ಇದ್ದೀವಿ ರೀ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್. ಆಮೇಲೆ ಭೈರವ ಟೆಂಪಲ್ಗೆ ಹೋಗೀವಿ. ಭೈರವ ಟೆಂಪಲ್ಗೆ ಹೋ ಭೈರವ ಟೆಂಪಲ್ಗೆ ಹೋಗಿ ಅಲ್ಲೆಲ್ಲ ಪೂಜೆ ಮಾಡ್ಕೊಂಡೀವಿ ರೀ. ಪೂಜೆ ಮಾಡ್ಕೊಂಡು ಅಲ್ಲಿ ಅಂದರೆ ಕೇದಾರ್ನಾಥಕ್ಕೆ ಬಂದ್ರೆ ಅಲ್ಲಿ ಭೈರವ ಟೆಂಪಲ್ಗೆ ಹೋಗಲೇಬೇಕತ್ರಿ. ಅಲ್ಲಿ ದರ್ಶನ ಮಾಡ್ಕೊಂಡೀವಿ. ಬೆಳಗಿನ ಜಾವ ದರ್ಶನ ಮಾಡ್ಕೊಂಡು ಆಮೇಲೆ ಕೇದಾರ್ನಾಥಕ್ಕೆ ಕೆಳಗೆ ಬಂದೀವಿ ರೀ. ಇನ್ನು ಇನ್ನು ಕೇದಾರ್ನಾಥಕ್ಕೆ ಕೆಳಗೆ ಬಂದು ಆ ಗಂಗಾ ಆರತಿ ಅಷ್ಟು ಮುಗಿಸ್ಕೊಂಡೀವಿ ರೀ. ಗಂಗಾ ಆರತಿನೂ ಮತ್ತು ಒಂದಿನ ಅಲ್ಲೇ ಇದ್ದೀವಿ ನಾವು ರೀ. ಅದಕ್ಕೆ ಗಂಗಾ ಆರತಿನೂ ಮತ್ತೊಂದು ಎರಡು ಸಲ ಗಂಗಾ ಆರತಿ ಮಾಡ್ಕೊಂಡೀವಿ ರೀ ನಾವು. ಇದೆಲ್ಲ ಗಂಗಾ ಆರತಿ ಸಿಕ್ಕಾಪಟ್ಟೆ ಜನ ಐತ್ರಿ. ಗಂಗಾ ಆರತಿನೂ ರಾತ್ರಿ ಏಳು ಗಂಟೆಗೆ ಆಯ್ತು ರೀ ಗಂಗಾ ಆರತಿ. ಸಿಕ್ಕಾಪಟ್ಟೆ ಜನ ಹೇಳ್ಬಾರ್ದು, ಅಷ್ಟು ಚೆನ್ನಾಗಿ ಗಂಗಾ ಆರತಿ ಮಾಡ್ತಾರೆ ಅಲ್ಲಿ. ಗಂಗಾ ಆರತಿ ಮಾಡಿದ್ವಿ. ಆಮೇಲೆ ಇಲ್ಲಿ ಮತ್ತು ಆದಿ ಶಂಕರಾಚಾರ್ಯರು ಅಲ್ಲಿ ಟೆಂಪಲ್ಗೂ ಅಲ್ಲಿ ಹೋಗಿದ್ದೇವೆ ರೀ. ಅಂದ್ರೆ ಹನ್ನೊಂದು ಹನ್ನೆರಡು ಲಿ ಜ್ಯೋತಿರ್ಲಿಂಗನ ರೆಡಿ ಮಾಡಿದವರು ಇವರೇ ಅಂತ್ರಿ, ಆದಿ ಶಂಕರಾಚಾರ್ಯರು. ಅಲ್ಲೆಲ್ಲ ಫೈನಲಿ ದೇವಸ್ಥಾನದಾಗೆಲ್ಲ ದರ್ಶನ ತೊಗೊಂಡೀವಿ ರೀ. ಆಮೇಲೆ ಇನ್ನು ಕೆಳಗೆ ಹೋಗ್ಬೇಕಂತಂದು ಇನ್ನೊಮ್ಮೆ ಕೇದಾರ್ನಾಥನ ಗುಡಿಗೆ ಹೋಗಿ ಅಲ್ಲೆಲ್ಲ ದರ್ಶನ ತೊಗೊಂಡು ಇನ್ನು ತೆಳಗೆ ಬರ್ಬೇಕಾತಂದು ತೆಳಗೆ ಬರಾಕತ್ತೀವಿ ರೀ. ಇನ್ನು ಚೆನ್ನಾಗಿತ್ತು ದೇವಸ್ಥಾನ, ಫುಲ್ಲು ಖುಷಿ ಆಯಿತು ನಮ್ಗೆ ನೋಡಿದಾಗ. ಇನ್ನು ತೆಳಗೆ ಬರ್ಬೇಕಾತಂದ ಕೇದಾರ್ನಾಥಂದೆಲ್ಲ ಟೆಂಪಲೆಲ್ಲ ಮುಗಿಸ್ಕೊಂಡು ಮತ್ತೊಂದು ಸಲ ದರ್ಶನ ತೊಗೊಂಡು ತೆಳಗೆ ಬರಾಕತ್ತೀವಿ ರೀ. ಇನ್ನು ಈಗ ಆಯಿತು, ಇನ್ನು ತೆಳಗೆ ಬರಬೇಕು. ಕೇದಾರ್ನಾಥ್ ದೇವ್ರನ್ನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಇಟ್ಟೋತನ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.